ಖಾರವಾದಂಥ ಟೊಮೊಟೊ ಚಟ್ನಿ ಜೊತೆಗೆ ರುಚಿಯಾದಂತಹ ಪಡ್ಡು ಸವಿತಿದ್ರೆ ಈ ಚಳಿಗಾಲದಲ್ಲಿ ಅದಕ್ಕಿಂತ ಅದ್ಭುತವಾದಂತಹ ರೆಸಿಪಿನ ಯಾವುದಿಲ್ಲ ಅನ್ಬೋದು. ಎಸ್ ಸ್ನೇಹಿತರೆ, ಇವತ್ತಿನ ನಮ್ಮ JS kitchen ಅಪ್ಪಟ ಮನೆ ರುಚಿಯ special recipe, healthy and tasty ರುಚಿಕರವಾದಂತಹ ಪಡ್ಡು ಮಾಡೋದನ್ನ ತೋರಿಸ್ತೀವಿ. ಬನ್ನಿ, ಇನ್ಯಾಕೆ ತಡ, ಇವತ್ತಿನ ರೆಸಿಪಿನ ನಾವು ಶುರು ಮಾಡೋಣ.
ಹೆಲ್ದಿ ಪಡ್ಡು ಮಾಡೋದಕ್ಕೆ ಮೊದಲಿಗೆ ನಾವು ಬಾಣಲಿನ ಬಿಸಿ ಇಟ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಆದಮೇಲೆ ಈಗ ಒಂದು ಸ್ವಲ್ಪನೇ ಉದ್ದಿನಬೇಳೆ ಹಾಗೂ ಕಡಲೆಬೇಳೆ ಹಾಕ್ಕೊಳ್ಳೋಣ. ಬರೋ ತನಕನೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಸಾಸಿವೆ ಬೇಕನ್ನೋರು ಜೀರಿಗೆ ಹಾಕೋಬೋದು, ಬಟ್ ನಾನು ಈಗ ಜೀರಿಗೆನ ಸ್ಕಿಪ್ ಮಾಡ್ತಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿಯ ಒಂದು ಹಸಿ ಸ್ಮೆಲ್ ಹೋಗೋ ತನಕನೂ ನಿಧಾನವಾಗಿ ಬಾಡಿಸ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಬಾಡಿಸ್ಕೊಳ್ಳಿ. ಈ ಪಡ್ಡು ಅಂತೂ ತುಂಬ ಆರೋಗ್ಯವಾಗಿರುತ್ತೆ ಸ್ನೇಹಿತರೆ. ಇದು ಬೆಳಗಿನ ಬ್ರೇಕ್ಫಾಸ್ಟ್ಗಂತೂ ಸಖತ್ತಾಗಿರುತ್ತೆ. ನಮ್ಮ ಹಸ್ಬೆಂಡ್ ಫಿಟ್ನೆಸ್ ಕೋಚ್ ಆಗಿರೋದ್ರಿಂದ ಅವ್ರಿಗೆ ನೈಟು ಕೂಡ ನಾನು ಒನ್ ಟೈಮ್ಗೆ ಒಂದು ಹೆಲ್ದಿ ಪಡ್ಡುನ ಮಾಡ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ಬೋದು. ಇದು ಸ್ನ್ಯಾಕ್ಸ್ ರೀತಿಯಲ್ಲಿ ಕೂಡ ಉಪಯೋಗಿಸ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ದೋಸೆ ಹಿಟ್ಟಿಗೆ ನಾನು ಉಪ್ಪು ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಒಂದು ಸ್ವಲ್ಪನೇ ಉಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ. ನಿಧಾನವಾಗಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ಖಾರಕ್ಕೆ ಅಂದರೆ ಮೆಣಸಿನ ಪುಡಿನ ಹಾಕೋಬಾರ್ದು, ಧನಿಯಾ ಪುಡಿ ಅಥವಾ ಗರಂ ಮಸಾಲ ದಯವಿಟ್ಟು ಇದಕ್ಕೆ ಹಾಕೋಬಾರ್ದು. ಇದು ಹಸಿಮೆಣಸಿನಕಾಯಿ ಜೊತೆಗೇನೆ ಈ ಪಡ್ಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾರ ಒಂದು ಸ್ವಲ್ಪ ಕಮ್ಮಿ ಅಂತ ಏನಾದರೂ ಅನ್ಸಿದ್ರೆ ನೀವು ಪೆಪ್ಪರ್ ಪೌಡರ್ನ ಉಪಯೋಗಿಸ್ಕೋಬೋದು. ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀವಿ, ಈಗ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಾಡಿಸ್ಕೊಳ್ಳಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ಬಾಡಿಸ್ಕೊಳ್ಳಿ. ಪಡ್ಡುವಿನ ಸ್ಪೆಷಲ್ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೆ ಒಂದೆರಡೆಲೆ ಮೆಂತ್ಯ ಸೊಪ್ಪು ಹಾಕೊಂಡಿದ್ದೀವಿ. ಈ ಮೂರನ್ನು ಕೂಡ ಹಾಕ್ಕೊಂಡು ನಿಧಾನವಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆರಿದ ಮೇಲೆ ನಾವು ಈ ಮಿಶ್ರಣವನ್ನು ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ದೋಸೆ ಹಿಟ್ಟನ್ನ ನಾವು ಹಾಕೊಂಡು ಇಟ್ಕೊಂಡಿದ್ದೀವಿ. ಈಗ ಡೈಜೆಷನ್ ಹಾಗೂ ಟೇಸ್ಟ್ಗೋಸ್ಕರ ಒಂದು ಸ್ವಲ್ಪನೇ ಓಂಕಾಳನ್ನ ಮಿಶ್ರಣ ಮಾಡ್ಕೊಳ್ಳೋಣ. ಪಡ್ಡುವಿನ ಎಲ್ಲ ಇಂಗ್ರೀಡಿಯೆಂಟ್ಸು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಪಡ್ಡುವಿನ ತವನ ಬಿಸಿ ಮಾಡಿಟ್ಕೊಂಡು ರುಚಿ ರುಚಿಯಾದಂಥ ಟೇಸ್ಟಿ ಫುಡ್ನ ನಾವು ಸವಿಯೋದಕ್ಕೆ ರೆಡಿಯಾಗೋಣ.
ಪಡ್ಡು ಮಾಡುವ ತವನ ಗ್ಯಾಸ್ ಮೇಲೆ ಇಟ್ಕೊಂಡು ಈ ರೀತಿಯಾಗಿ ಎಣ್ಣೆ ಸವರ್ಕೊಳ್ಳೋಣ. ಹಾಗೆ ಪಡ್ಡುವಿನ ಮಿಶ್ರಣವನ್ನು ನಿಧಾನವಾಗಿ ಹೆಂಚಿನ ಮೇಲೆ ನಿಧಾನವಾಗಿ ಹಾಕಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮು ಹೈಯಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಎಣ್ಣೆ ಸವರ್ಕೊಂಡು ಈ ರೀತಿಯಾಗಿ ನಾವು ಪಡ್ಡುನ ಹಾಕೋಬೇಕು.
ಹಾಗೆ ಅದಾದಮೇಲೆ ಮೇಲೆ ಕೂಡ ನಾವು ನಿಧಾನವಾಗಿ ಎಣ್ಣೆನ ಸವರ್ಕೋಬೇಕಾಗತ್ತೆ. ಸ್ನೇಹಿತರೆ, ಆದಷ್ಟು ಪಡ್ಡು ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಯಾಕಂದರೆ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ಹಾಗೆ ನಿಧಾನವಾಗಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಪಡ್ಡು ಮಾಡ್ತಿದ್ರೆ ಈ ರೀತಿಯಾಗಿ ಗೋಲ್ಡನ್ ಬ್ರೌನಲ್ಲಿ ತುಂಬ ಚೆನ್ನಾಗಿ ಇದು ಬೇಯುತ್ತೆ. ಯಾವುದೇ ರೀತಿಯಾದಂಥ ಹಿಟ್ಟಿನ ಅಂಶ ಇರೋದಿಲ್ಲ. ಈಗ
ಚಟ್ನಿಯೊಂದಿಗೆ ಗರ್ಗರಿಯಾದಂತಹ ಆರೋಗ್ಯ ಹಾಗೂ ರುಚಿಯಾದಂತಹ ಪಡ್ಡು ರೆಡಿಯಾಗಿದೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ, ತಿನ್ನೋದಕ್ಕೂ ಕೂಡ ಬಹಳ ರುಚಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ JS kitchen ಅಪ್ಪಟ ಮನೆ ರುಚಿಯ special recipe healthy and tasty padu.